ನಮಸ್ಕಾರ, ಆರೋಗ್ಯ ದರ್ಪಣಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವೊಂದು ಸಮಸ್ಯೆಗಳನ್ನು ಅದೊಂದು ಕಾಯಿಲೆ ಅಂತಲೇ ಹೇಳೋಕ್ಕಾಗೋದಿಲ್ಲ, ಆದರೂ ಕೂಡ ಅದನ್ನು ನಾವು ರಿಪೇರಿ ಮಾಡ್ಬೋದು, ಅದಕ್ಕೆ ಚಿಕಿತ್ಸೆ ಮಾಡಿ ಅದು ಆಗದೆ ಇರೋಂಗೆ ಮಾಡ್ಬೋದು. ಹೇಗೆ ಅಂತಂದರೆ, ಈಗ ಮಕ್ಕಳು ಬಾಯಿಗೆ ಬೆರಳು ಹಾಕ್ಕೊಳ್ತಾರೆ, ಚಿಕ್ಕ ಮಕ್ಕಳು ಹಾಕ್ಕೊಳ್ತಾರೆ. ಕೆಲವು ಜನ ಅಂತೂ ನಾಲ್ಕೈದು ವರ್ಷದವರೆಗೂ ಬಾಯಿ ಬೆರಳು ಹಾಕ್ತಾ ಇರ್ತಾರೆ. ನಮ್ಮ ತಮ್ಮ ಒಬ್ಬ ಹಾಗೆ ಇದ್ದ, ನಮ್ಮ ಅಣ್ಣನ ಮಗಳು ಒಬ್ಳು ಹಾಗೆ ಇದ್ಲು. ನಾಲ್ಕೈದು ವರ್ಷದವರೆಗೂ ಕೂಡ ಅವರು ಬಾಯಿಗೆ ಬೆರಳು ಹಾಕೊಳ್ತಾರೆ. ನಾವು ದೊಡ್ಡವ್ರು ಹೇಳ್ತೀವಿ ಅಂತ ನಮ್ಮ ದೊಡ್ಡವ್ರು ಕಣ್ ತಪ್ಪಿಸಿ ಹಾಕೊಳ್ತಾರೆ. ಅವರಿಗೂ ಒಂದು ಅಭ್ಯಾಸ ಆಗಿರುತ್ತೆ. ಈ ಬಾಯಿಗೆ ಬೆರಳು ಹಾಕೋದನ್ನು ಬಿಡ್ಸೋದು ಹೇಗೆ? ನಾವು ಚಿಕ್ಕ ಮಕ್ಕಳಿದ್ದಾಗ ಕೈ ಬಟ್ಟೆ ಕಟ್ಟಿ ಅಥವಾ ಗ್ಲೌಸ್ ಹಾಕಿ ಇನ್ನೇನೋ ಮಾಡಿ ಸರ್ಕಸ್ ಮಾಡ್ತೀವಿ ಬಾಯಿಗೆ ಬೆರಳು ಹಾಕ್ತಾ ಇದ್ದಾಗ ಇರೋ ಹಾಗೆ. ಅದು ಸ್ವಲ್ಪ ದೊಡ್ಡ ಆದ್ಮೇಲೆ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದ್ದಾಗೆ ಬಾಯಿ ಬೆರಳು ಹಾಕೊಳ್ತಾ ಇರ್ತಾರೆ. ಅಥವಾ ಕೆಲವರಿಗೆ ಮಲಗುವಾಗ ಬಾಯಿಗೆ ಬೆರಳು ಹಾಕೊಳ್ಳೇಬೇಕು, ಅವರಿಗೆ ಅಭ್ಯಾಸ. ಈ ಥರ ಬಾಯಿ ಬೆರಳು ಹಾಕ್ತಕ್ಕಂಥ ಮಕ್ಕಳನ್ನ ಬಾಯಿ ಬೆರಳು ಹಾಕ್ತಾ ಇರೋಂಗೆ ಮಾಡೋದೇನಂತಂದ್ರೆ, ಯಾವುದು ಅಂತಂದ್ರೆ ಪಿಂಕ್ ಕಲರ್. ಈ ಪಿಂಕ್ ಕಲರು ಇದು ದಿಕ್ಕನ್ನು ಸೂಚಿಸೋದು, ಇದು ದಿಕ್ಕನ್ನು ರಿವರ್ಸ್ ಮಾಡುತ್ತೆ ನೋಡಿ. ಎಡಗೈ ಮಧ್ಯದ ಬೆರಳಿಗೆ ಇದು ಬಾಯಿ ರಿಫ್ಲೆಕ್ಸು, ಇಲ್ಲಿ ಪಿಂಕ್ ಕಲರ್ ಹಾಕಿ, ಇದು ಹೊಟ್ಟೆ ರಿಫ್ಲೆಕ್ಸು, ಇಲ್ಲಿ ಪಿಂಕ್ ಕಲರ್ ಹಾಕಿ. ಆಗ ಮಕ್ಕಳು ಬಾಯಿಗೆ ಬೆರಳು ಹಾಕೋದನ್ನ ನಿಲ್ಲಿಸ್ತಾರೆ. ಇದನ್ನ ಒಂದು ವಾರ ಹತ್ತು ದಿವಸ ಮಾಡಿ, ನಿಮಗೆ ಅಷ್ಟೊತ್ತಿಗೆ ಉತ್ತಮವಾದ ರಿಸಲ್ಟ್ ಸಿಗತ್ತೆ. ಚಿಕ್ಕ ಮಕ್ಳಿಗೆ ಹಾಕಿದಾಗ ಬಾಯಿ ಬೆರಳು ಹಾಕಿದ್ರೆ ಕಲರ್ ಹೋಗ್ಬಿಡುತ್ತೆ ಅಂತಂದ್ರೆ, ಇದು ಕಲರ್ ಹಚ್ಚಿಬಿಟ್ಟು ಗ್ಲೌಸ್ ಹಾಕೊಳ್ಳಿ. ಒಂದು ಎರಡರಿಂದ ನಾಲ್ಕು ಗಂಟೆ ಕಾಲ ಇಟ್ಕೋಬೋದು. ಆಮೇಲೆ ಚೆನ್ನಾಗಿ ಅಳಿಸ್ಬೇಕು. ಯಾವುದೇ ಕಲರ್ನು ಕೂಡ ಎರಡು ಗಂಟೆ ನಾಲ್ಕು ಎರಡರಿಂದ ನಾಲ್ಕು ಗಂಟೆ ಕಾಲ ಹಚ್ಕೋಬೋದು. ಮತ್ತು ಆಮೇಲೆ ಚೆನ್ನಾಗಿ ತೊಳಿಬೇಕು, ಹೋಗಬೇಕು, ಫುಲ್ ಕಲರ್ ಹೋಗುವಂಗೆ ತೊಳಿಬೇಕು. ಇದನ್ನು ಮಾಡಿ ನೀವು ಮಕ್ಕಳು ಬೆರಳು ಹಾಕೋದನ್ನು ತಪ್ಪಿಸ್ಬೋದು. ಕೆಲವು ದೊಡ್ಡ ಮಕ್ಕಳು ಬೆರಳು ಹಾಕೋದನ್ನು ನಮಗೆ ಎಷ್ಟೋ ಸಲ ಸಾರ್ವಜನಿಕ ಸ್ಥಳದಲ್ಲೂ ಕೂಡ ಅವ್ರು ಬೆರಳು ಹಾಕೊಂಡೇ ಇರ್ತಾರೆ. ಒಂದು ಆರೋಗ್ಯ ದೃಷ್ಟಿಯಿಂದನೂ ಕೂಡ ಅದು ಒಳ್ಳೇದಲ್ಲ. ಯಾಕೆಂತಂದ್ರೆ ಏನೇನೋ ಮುಟ್ಟಿರ್ತಾರೆ, ಏನೇನೋ ಇಟ್ಟು ಅದು ಬಾಯಿಗೆ ಹಾಕೊಂಡ್ಬಿಡ್ತಾರೆ, ಅವ್ರಿಗೆ ಆ ಅರಿವು ಇರೋದಿಲ್ಲ.
ಸ್ವಚ್ಛತೆ ಬಗ್ಗೆ ಅವರಿಗೆ ಅರಿವಿರೋದಿಲ್ಲ. ಎರಡನೇದಾಗಿ, ನಮ್ಗೆ ಎಲ್ಲಿಗೂ ಹೋದಾಗ ನಮ್ಗೆ ಅಸಹ್ಯ ಉಂಟಾಗತ್ತೆ. ಸಾರ್ವಜನಿಕ ಸ್ಥಳದಲ್ಲೂ ಸ್ವಲ್ಪ ದೊಡ್ಡ ಮಕ್ಕಳು, ಮೂರು ನಾಲ್ಕು ವರ್ಷದ ಮಕ್ಕಳು, ಎರಡು ವರ್ಷದ ಮಕ್ಕಳು ಬಾಯಿ ಬೆಳ್ಳು ಹಾಕ್ಕೊಂಡೇ ಇದ್ರೆ ತಾಯಂದ್ರಾದ ನಮಗೆ ಸ್ವಲ್ಪ ಹಿಂಸೆ ಆಗತ್ತೆ, ಅಸಹ್ಯ ಅನ್ಸುತ್ತೆ, ನೋಡೋರಿಗೂ ಕೂಡ ಅಸಹ್ಯ ಅಂತ ಅನ್ಸುತ್ತೆ. ಇದು ಎಷ್ಟೋ ಜನ ತಾಯಂದ್ರಿಗೆ ಅನುಭವ ಆಗಿದೆ. ಈ ಥರ ಬಾಯಿ ಬೆರಳು ಹಾಕ್ತಕ್ಕಂಥ ನಿಮ್ಮ ಮಕ್ಕಳ ಇದೊಂದು ಅಭ್ಯಾಸವನ್ನ ನೀವು ಸುಲಭವಾಗಿ ಬಿಡಿಸ್ಬೋದು ಈ ಪಿಂಕ್ ಕಲರಿಂದ. ಇದನ್ನು ಪ್ರಯೋಗಿಸಿ ನೀವು ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.